ನೋಡಿ, ನಮ್ಮ ಅಣ್ಣನ ಮಗ ಚಂದು ಬಂದು ತಲೆ ತಿಂತಾ ಇದ್ದ ನನಗೆ. ಬೆಳಗ್ಗೆ ಬೆಳಗ್ಗೆನೆ ಬಂದು ತಲೆ ತಿಂತಿದ್ದ ನನಗೆ, ನಂದು ವಿಡಿಯೋ ಹಾಕಿಲ್ಲ ಅಂತ.
ಮತ್ತೆ ಫಾಲೋ ಮಾಡ್ರಪ್ಪ.
ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವನು ನಮ್ಮ ಅಣ್ಣನ ಮಗ ಚಂದು ಅಂತ. ಬೆಳಗ್ಗೆನೆ ಬಂದು ನನ್ನ ಜೊತೆ ಸ್ವಲ್ಪ ಮಾತಾಡ್ಕೊಂಡು ತಲೆ ತಿಂತಾ ಇದ್ದ. ಇವತ್ತು ಶನಿವಾರದ ವಿಡಿಯೋ ಇದು. ನಾನು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ, ಎಡಿಟಿಂಗ್ ಆಗಿರಲಿಲ್ಲ ಅಂತಂದು ಹೇಳ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ ನಾನು. ಶನಿವಾರ ಹಬ್ಬ ಇತ್ತು, ಕಾರ್ತಿಕ ಮಾಸ, ತುಂಬ ಚೆನ್ನಾಗಿ ಮಾಡ್ತಾರೆ. ದೇವರಿಗೆ ಭೂತ್ರೆಡೆ ಅಂತಲೂ ಹಾಕ್ತಾರೆ. ನೈಟೆಲ್ಲ ಪೂಜೆ ಭಜನೆ ಎಲ್ಲ ಇರುತ್ತೆ ನಮ್ಮೂರಲ್ಲಿ. ಸೊ ಹಬ್ಬಕ್ಕೆ ಅಂತಂದು ಹೇಳ್ಬಿಟ್ಟು ಆಮೇಲೆ ಆಕಾಶ ದೀಪ ಎಲ್ಲ ಮೂರುವರೆ ನಾಲ್ಕು ಗಂಟೆ ಟೈಮಲ್ಲಿ ಆಕಾಶ ದೀಪನೂ ಹಚ್ತಾರೆ. ತುಂಬ ಚೆನ್ನಾಗಿರುತ್ತೆ ಅವತ್ತು ನೈಟ್ ಎಲ್ಲನೂ ಕಾರ್ತಿಕ ಮಾಸದಲ್ಲಿ. ದೇವಿನೂ ಬಂದು ಮಾತಾಡಿಸ್ತಾ ಇದ್ಲು ನನಗೆ. ನೈಟ್ ಅಡುಗೆ ಮಾಡ್ತಾಯಿದ್ದೆ ನಾನು. ಸೊ ಆವಾಗ ಸ್ವಲ್ಪ ಪಾಯಸ, ಅನ್ನ, ಸಾಂಬಾರು, ಬೋಂಡಗಳು, ಹಪ್ಳ ಎಲ್ಲ ಮಾಡಿದ್ದೆ ನಾನು. ಎಲ್ಲ ಮಾಡ್ಕೊಂಡು ದೇವಸ್ಥಾನಕ್ಕೆ ಪೂಜೆಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು ನಾವು ಹೋಗೋ ಅಷ್ಟ್ರಲ್ಲಿ ಆಗಲೇ ಭಜನೆ ಪೂಜೆ ಎಲ್ಲ ಸ್ಟಾರ್ಟಾಗಿತ್ತು. ಆಮೇಲೆ ಅಣ್ಣ ನಾನು ಇಬ್ಬರು ಹೋಗಿ ಭಜನೆಗೆಲ್ಲ ಜಾಯಿನ್ ಆದ್ವಿ. ತುಂಬ ಚೆನ್ನಾಗಿ ಮಾಡಿದ್ರು ಪೂಜೆಗಳು ಅದೆಲ್ಲನೂ ತುಂಬ ಚೆನ್ನಾಗಾಗಿತ್ತು. ಭೂತ್ರೆಡೆನೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಊರಲ್ಲಿ ಎಲ್ಲರೂ ಹಾಲು, ತುಪ್ಪ, ಮೊಸರು ಎಲ್ಲ ತಂದು ಕೊಡ್ತಾರೆ ದೇವಸ್ಥಾನಕ್ಕೆ. ಸೊ ಆ ಟೈಮಲ್ಲಿ ಎಲ್ಲ ಭೂತ್ರೆಡೆ ಹಾಕ್ತಾರೆ ಬೆಳಗಿನ ಜಾವಕ್ಕೆ ದೇವಸ್ಥಾನದಲ್ಲಿ. ನಾವು ಹೋಗೋ ಅಷ್ಟ್ರಲ್ಲಿ ಆಗಲೇ ಭಜನೆ ಸ್ಟಾರ್ಟಾಗಿದೆ. ಆಮೇಲೆ ನಾನು ಹೋಗಿ ಭಜನೆಗೆ ಜಾಯಿನ್ ಆದೆ. ನೋಡಿ, ಇದೇನೆ ಉತ್ಸವ ಮೂರ್ತಿ ಇದು, ಆಂಜನೇಯ ಸ್ವಾಮಿದು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಸೊ ನಾ ಬೆಳಗಿನವರೆಗೂ ಹಿಂಗೆ ಇರುತ್ತೆ ಇದೆಲ್ಲ. ತುಂಬ ಚೆನ್ನಾಗಿ ಅಲಂಕಾರಗಳು ಎಲ್ಲ ಮಾಡಿದರು ದೇವಸ್ಥಾನದಲ್ಲಿ. ಸೊ ಅದೆಲ್ಲ ನೋಡಿಕೊಂಡು ಆಮೇಲೆ ಆಕಾಶ ದೀಪ ಎಲ್ಲ ನೋಡಿಕೊಂಡು ಭೂತ್ರೆಡೆ ಎಲ್ಲ ನೋಡ್ಕೊಂಡು ಬಂದೆ. ಭಜನೆಯೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ.
ಪುರಂದರ ವಿಠಲನ ಪುರಂದರ ವಿಠಲನ ಆಲಿಸಿದಳೋ ಯಶೋದೆ. ಜಗದೋದ್ಧಾರಣ ಜಗದೋದ್ಧಾರಣ ಆಲಿಸಿದಳೋ ಯಶೋದೆ.
ಅಪ್ಪ ಇರೋವಾಗನೂ ಈ ಥರ ಭಜನೆಗಳಿಗೆಲ್ಲ ಹೋಗೋದು, ಚಿಕ್ಕವರಿಂದಾಗಿಂದ ಇದೆಲ್ಲ ಅಭ್ಯಾಸ ಆಗಿದೆ ನನಗೆ. ನೋಡಿ, ಮೂರು ಭೂತಪ್ಪ ಇದೆ, ಮೂರು ಎಡೆ ಹಾಕ್ತಾರೆ ಇವಾಗ ದೇವಸ್ಥಾನದ ಮುಂದ್ಗಡೆ. ಆಕಾಶ ದೀಪ ಹಚ್ಚಿ ಆದಮೇಲೆ ಎಡೆಗಳು ಹಾಕ್ತಾರೆ. ಮೂರು ಎಡೆ ಹಾಕಿರ್ತಾರೆ ದೇವರಿಗೆ.
ತಾಳಿದೆ ಶಿಶು ಪ್ರಹ್ಲಾದನಿ ಒಲಿದೆ ಕಲ್ಲು ಕಂಬದಲ್ಲಿ ಆರ್ಭಟಿಸುತ್ತಾ ಬಂದೆ, ಬೇಡಿ ಬಲೆಯನ್ನು ಸುಳಿದೆ, ನೋಡಿ ಕೊಡಲೇ ಪಿಡಿದೆ, ತಾಯಿ ಶಿರವನ್ನೇ ಹರಿದೆ, ವಾಹನದಂ ದಾಟಿದೆ, ಅಲ್ಲಿ ಮಲಹರನಂ ಕೊಂದೆ, ತ್ರಿಪುರ ಸತಿಯರ ಭಂಗ ಬಡಿಸಿದೆ, ಐವ ನೇರಿದ ಅಂಗ ಚದುರಂಗ ಕುದುರೆಯ ರಂಗನ ಪಾದಕ್ಕೆ ನಮೋ ನಮೋ ಶ್ರೀಕೃಷ್ಣ ಪರಮಾತ್ಮ ಗೋವಿಂದ. ಗೋವಿಂದ.
ವರ್ಷಕ್ಕೊಂದ್ಸರಿ ಕಾರ್ತಿಕ ಮಾಸದಲ್ಲಿ ಯಾವಾಗಲೂ ಇದೇ ಥರನೇ ಮಾಡೋದು ನಮ್ಮೂರಲ್ಲಿ. ಸೊ thank you friends. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಇದು ಚಂದು ಮತ್ತು ಅವನ ಫ್ರೆಂಡ್ಸ್ ಎಲ್ಲ ಈ ಥರ ಡೋಲು ಅದನ್ನು ಬಡಿತಾ ಇದ್ದಾರೆ.